Hello guys, welcome back to my vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನಾನು ಕೂಡ ಚೆನ್ನಾಗಿದ್ದೀನಿ. ಆ್ಯಂಡ್ ಇದು ಬೆಳಗ್ಗೆ ಬೆಳಗ್ಗೆನೇ ನಾವು ಹೊರಟಿರೋದು ಎಲ್ಲಿಗೆ ಅಂದರೆ ಕೊಯಂಬತ್ತೂರು ಈಶಾಗೆ. ಸೊ ಇವತ್ತು ಒಂಥರ ಡಿಫ್ರೆಂಟಾಗಿ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಒನ್ ಡೇಲಿ ನಾವು ಈ ಒಂದು ಪ್ಲೇಸ್ನ ಕವರ್ ಮಾಡಿ ಬರೋಣ ಅಂತ. ಬಟ್ ಲಾಸ್ಟ್ ಟೈಮು ಹೋಗಿದ್ವಿ, ನನ್ನ ಕಸಿನ್ಸ್ ಅಪ್ಪು, ವರ್ಷು, ಮೇನ್ಕಾ, ನಾನು 4 ಜನ. ಆಗ ನೈಟ್ ಟ್ರಾವೆಲ್ ಮಾಡಿ ಬೆಳಗ್ಗೆ ನೆಕ್ಸ್ಟ್ ಡೇ ಮಾರ್ನಿಂಗ್ ನಾವು ವಾಪಸ್ ಬಂದಿದ್ವಿ. ಬಟ್ ಈ ಸಲ ಒನ್ ಡೇ ಅಷ್ಟೇ ರಜೆ ಇತ್ತು ಸುಷ್ಮಂಗೆ. ಸುಷ್ಮಂಗೆ ತುಂಬ ಆಸೆ ಇತ್ತು ಈಶಾಗೆ ಹೋಗಬೇಕು ಅಂತ. ಸೊ ಸರಿ ಅಂತ ಹೇಳ್ಬಿಟ್ಟು ನಾನೇ ಪ್ಲ್ಯಾನ್ ಮಾಡಿಕೊಂಡು ಒನ್ ಡೇಲಿ ಬಸ್ಸೆಲ್ಲ ಆನ್ಲೈನಲ್ಲಿ ಒನ್ ಡೇ ಬಿಫೋರೇ ಟಿಕೆಟ್ ಬುಕ್ ಆಗಿತ್ತು. ಆ್ಯಂಡ್ ಸಮೃತನೂ ಫ್ರೀ ಆಗಿದ್ಲಲ್ಲ, ಅವಳು ಬರ್ತೀನಿ ಅಂದ್ಲು. ಸಮೃತ, ನಾನು, ಸುಷ್ಮಾ ಮೂರೇ ಜನ ಹೊರಟಿದ್ದು. ಅಪ್ಪು, ವರ್ಷ ಅವರೆಲ್ಲರನ್ನೂ ಕೇಳಿದೆ, ಅವರೆಲ್ಲ ಬ್ಯುಸಿ ಇದ್ದರು ಈ ಸತಿ. ಸೊ ನಾವು ಮೂರೇ ಜನ ಹೋಗೋಣ, ಸೊ ಒನ್ ಡೇಲಿ ಕವರ್ ಆದರೆ ನೆಕ್ಸ್ಟ್ ಟೈಮ್ ಒನ್ ಡೇಲಿ ಆರಾಮ್ಸೆ ಹೋಗಿ ಬರ್ಬೋದಲ್ಲ ಅಂದ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡು ಹೊರಟ್ವಿ. ಸೊ ಮೈಸೂರಲ್ಲಿ ನಾವು ಬಿಟ್ಟಾಗ 6 ಗಂಟೆಗೆ ಬಸ್ ಇದ್ದಿದ್ದು, ಶಾರ್ಪ್ 6 ಗಂಟೆಗೆ ಬಿಟ್ಟರು. ಬಟ್ ಮನೆಯಿಂದ ನಾವು ಹಾಫ್ ಆನ್ ಅವರ್ ಮುಂಚೆ ಬಂದಿದ್ದು ತುಂಬ ಒಳ್ಳೆಯದಾಯಿತು. ಯಾಕಂದರೆ ನಂದು ಗಾಡಿ ಬಂದು ಪಾರ್ಕಿಂಗಲ್ಲಿ ಪಾರ್ಕ್ ಮಾಡೋಂಗಿಲ್ಲ ಅಂತ ಹೇಳಿದ್ರು ಎಲೆಕ್ಟ್ರಿಕ್ ಗಾಡಿನ. ಸೊ ನಾನು ಔಟ್ಸೈಡ್ ಎಲ್ಲೋ ಅಶೋಕ ರೋಡಲ್ಲಿ ಹಾಕಿ ಆಮೇಲೆ ಬಂದು ಬಸ್ ಹತ್ತಿದ್ದು. ಆ್ಯಂಡ್ ಹೋಗ್ತಾ ಆನ್ the way ಒಂದು ಕಡೆ ಬ್ರೇಕ್ಫಾಸ್ಟಿಗೆ ಸ್ಟಾಪ್ ಮಾಡಿದರು. ಸಕ್ಕತ್ತಾಗಿತ್ತು ಬ್ರೇಕ್ಫಾಸ್ಟ್ ಅಂತೂ. ಅದರಲ್ಲೂ ಬಾಳೆ ಎಲೆಯಲ್ಲಿ ಹಾಕಿದ್ದು ಮತ್ತು ಆ ಪೊಂಗಲ್ ಅಂತೂ ಸಖತ್ ಯಮ್ಮಿ ಆಗಿತ್ತು. ನೋಡಿದ ತಕ್ಷಣ ತೊಗೊಂಡ್ವಿ, ಬೇರೆಯವ್ರು ಯಾರೋ ತಿಂತಾ ಇರೋದು ನೋಡಿ. ಆ್ಯಂಡ್ ಈಗ ಹೋಗ್ತಾ ನಾವು ಸತ್ಯಮಂಗಲ ಘಾಟ್ ಕಡೆಯಿಂದ ಹೋಗಿದ್ದು. ಸೊ ವ್ಯೂ ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಒಂಥರ ಸೀನರಿ ಎಲ್ಲ ತುಂಬ ಚೆನ್ನಾಗಿತ್ತು. ಫಾಗ್ ಇತ್ತು ಫುಲ್ಲು. ಆ್ಯಂಡ್ ಆ ಹೇರ್ ಪಿನ್ ಬೆಂಡ್ಸ್ ಇದೆಯಲ್ಲ, ಅದಂತೂ ಸಖತ್ತಾಗಿರುತ್ತೆ ಟ್ರಾವೆಲ್ ಮಾಡೋಕ್ಕೆ ಆ ರೋಡಲ್ಲಿ. ನನಗೆ ತುಂಬ ಇಷ್ಟ ಆ ಥರ ಘಾಟ್ ಸೆಕ್ಷನಲ್ಲಿ ಟ್ರಾವೆಲ್ ಮಾಡೋಕ್ಕೆ. ಸೊ ಹೋಗ್ತಾ ಆನ್ the way ನಮಗೆ ಬನ್ನಾರಿ ಅಮ್ಮ ಟೆಂಪಲ್ ಸಿಕ್ತು. ಈ ಟೆಂಪಲ್ಗೆ ಏನು ಸ್ಟಾಪ್ ಕೊಡಲಿಲ್ಲ, ಜಸ್ಟ್ ಹಂಗೆ ರೋಡಲ್ಲಿ ಹೋಗ್ತಾ ಹಾಗೆ ಕೈ ಮುಕ್ಕೊಂಡು ಹೋದ್ವಿ. ನಾನು ಲಾಸ್ಟ್ ಟೈಮ್ ಯಾವಾಗಲೂ ಹೋದಾಗ ಹೋಗಿದ್ದೆ ಬನ್ನಾರಿ ಅಮ್ಮ ಟೆಂಪಲ್ಗೆ, ಬಟ್ ಈ ಸತಿ ಹೋಗ್ಲಿಕ್ಕಾಗಲಿಲ್ಲ. ಜಸ್ಟ್ ಹಂಗೆ ಕೈ ಮುಕ್ಕೊಂಡು ಹೋದ್ವಿ. ಆಮೇಲೆ ಹೋಗಿ ನಾವು ಕೊಯಂಬತ್ತೂರು ರೀಚ್ ಆಗೋಕ್ಕೆ ಇನ್ನೂ 1.5-2 ಅವರ್ಸ್ ಇತ್ತು. ಅಷ್ಟರಲ್ಲಿ ಒಳ್ಳೆ ನಿದ್ದೆ ಹೊಡೆದ್ರು ಸುಷ್ಮಾ, ಸಮೃತ ಇಬ್ರು. ನಾನು ಸ್ವಲ್ಪ ಸ್ಟಾರ್ಟಿಂಗ್ ಹೊರಟು ಹೋಟೆಲ್ ತಲುಪೋ ತನಕ ನಿದ್ದೆ ಮಾಡಿದೆ. ಅದಾದಮೇಲೆ ನಾನೇನು ನಿದ್ದೆ ಮಾಡಲಿಲ್ಲ, ಸುಮ್ಮನಾಗೆ ಹೋಗ್ತಾ ಎಲ್ಲ ಊರುಗಳ್ನು ನೋಡ್ಕೋತಾ ಇದ್ದೆ, ಯಾವ್ಯಾವ ಊರು ಸಿಗುತ್ತೆ ಅಂತ. ಆ್ಯಂಡ್ ಸುಷ್ಮಾ, ಸಮೃತ ಒಳ್ಳೆ ನಿದ್ದೆ ಹೊಡೆದ್ರು. ಆ್ಯಂಡ್ ಈಗ ನಾವು 11:30ಗೆ ಶಾರ್ಪಕ್ಕೆ ಬಂದು ರೀಚ್ ಆದ್ವಿ ಕೊಯಂಬತ್ತೂರಿಗೆ. Coimbatore bus stand, Gandhipuram bus stand ಇದೆಯಲ್ಲ, ಅದ್ರ ಆಪೋಸಿಟೇ ನಮಗೆ ಈ ಬಸ್ ಸ್ಟ್ಯಾಂಡ್ ಸಿಗುತ್ತೆ.
ಎಲ್ಲಿದೆ? ಅಲ್ಲಿ ಅಂಗಡಿ ಐತಲ್ಲ ಅಲ್ಲಿ.
ಆ್ಯಂಡ್ ಇಲ್ಲಿಗೆ ಬಂದು ರೀಚ್ ಆದ್ವಿ ನೋಡಿ ಈಗ.
ಬಸ್ ರಿವ್ಯೂಸ್ ಹೇಳಿ. ಬಸ್ ರಿವ್ಯೂಸ್ ಕಿವಿ ಕೇಳಿಸಲ್ವಾ ಇಬ್ರಿಗೂ?
ಬಸ್ ತುಂಬಾ ಚೆನ್ನಾಗಿತ್ತು. ಬರುವಾಗ ಟಯರ್ಡ್ ಅಂತ ಏನು ಅನ್ಸಿಲ್ಲ. ತಿಂಡಿ ತಿಂದಿದ್ವಲ್ಲ ಚೆನ್ನಾಗಿ, ಒಳ್ಳೆ ನಿದ್ದೆ ಮಾಡ್ಕೊಂಡ್ ಬಂದ್ವಿ. ಟ್ರಾವೆಲ್ ಮಾಡಿದಷ್ಟು ಗೊತ್ತಾಗ್ಲಿಲ್ಲ.
ನಂಗೆ ಕೊಕೊನಟ್ ವಾಟರ್ ಕುಡಿಬೇಕು ಅನ್ಸ್ತಿದೆ.
ಕೊಯಂಬತ್ತೂರಲ್ಲೂ ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು. ಆ್ಯಂಡ್ ಆ ಬಿಸಿಲಲ್ಲಿ ಒಂದು ಎಳ್ನೀರು ಕುಡಿಯೋಣ ಅಂದ್ಕೊಂಡ್ವಿ, ಬಟ್ ಆಗಲೇ ಇಲ್ಲ, ಬಸ್ ರೆಡಿ ಇತ್ತು. ಸೊ ಹಂಗಾಗಿ ನಾವು ಬೇಗನೆ ಬಸ್ಸಿಗೆ ಹತ್ತಿದ್ವಿ.
ಫುಲ್ ಟಯರ್ಡ್, ಬಿಸಿಲು ಬಿಸಿಲು, ಫುಲ್ ಹ್ಯೂಮಿಡಿಟಿ ಇಲ್ಲೂ.
ನಾವು ಲಾಸ್ಟ್ ಸೀಟಲ್ಲಿ ಕೂತಿದ್ವಿ ಅಂಬಾರಿ ಮೇಲೆ. ಅಲ್ಲಿಂದ ವಿಡಿಯೋ ಮಾಡಿದ್ರಾ? ಇಲ್ಲ, ಏನು ಮಾಡಲ್ಲ ಅದು. ಸೊ ನಾವು ಈಶಾ ಬಂದು ರೀಚ್ ಆದ್ವಿ. ಇಲ್ಲಿ ನೋಡಿ, ಇವಳು ನೆಕ್ಸ್ಟ್ ಇಲ್ಲೇ ಇನ್ನು 10 ವರ್ಷ ಆದಮೇಲೆ ಇಲ್ಲೇ ಇರ್ತಾಳೆ, ಇಲ್ಲೇ ಬಂದು ಸೇರ್ಕೋತಿದ್ದಾಳೆ. ಇವಳನ್ನ ಡಿವೋಟಿ ಮಾಡ್ತಾ ಇದೀವಿ ನಾವು. ಮದುವೆ ಗಿದ್ವೆ ಎಲ್ಲ ಏನಕ್ಕೆ ಇವಳಿಗೆ? ಸೊ ಇವಳನ್ನ ಡಿವೋಟಿ ಮಾಡಿಬಿಡೋಣ. ಈಗ ಒಳಗಡೆ ಹೋಗಬೇಕು. ಒಳಗಡೆ ಫೋನ್ ಅಲೋ ಇಲ್ಲ. ಸೊ ಇಲ್ಲಿ ಫೋನ್ ಎಲ್ಲ ಇಲ್ಲಿ ಡೆಪಾಸಿಟ್ ಮಾಡೋ ಪ್ಲೇಸ್ ಇದೆ.
ಒನ್ ಥಿಂಗ್, ನಾನು ಒಬ್ಳೇ ಆಗಲ್ಲ ಡಿವೋಟೀಸ್.
ಡೆಪಾಸಿಟ್ ಮಾಡಿ ಒಳಗೆ ಹೋಗ್ತೀವಿ.
ಒನ್ ಥಿಂಗ್, ನನ್ನ ಜೊತೆ ನಾನು ಒಬ್ಳೇ ಆಗಲ್ಲ ಡಿವೋಟೀಸ್, ನನ್ನ ಜೊತೆ ಸಂಧ್ಯಾ ಅವ್ರು ಇರ್ತಾರೆ, ಸುಷ್ಮಾ ಅವ್ರು ಇರ್ತಾರೆ, ಓಕೆನಾ?
ಸೊ ಎಲ್ರೂ ನಾವು ಇಲ್ಲೇ ಬಂದು ಜಾಯ್ನ್ ಆಗ್ತಾ ಇದ್ದೀವಿ. ಸೊ ಈ ಥರ ಬುಲ್ ರೈಡ್ ಇರುತ್ತೆ. ಇಲ್ಲಿಂದ ಈಶಾ ಸ್ಟ್ಯಾಚು ಇದೆಯಲ್ಲ, ಆದಿಯೋಗಿ ಸ್ಟ್ಯಾಚು ಹತ್ರ ಕರ್ಕೊಂಡು ಹೋಗ್ತಾರೆ. ಅದು ಪರ್ ಹೆಡ್ 10 ರುಪೀಸ್ ಚಾರ್ಜ್ ಮಾಡ್ತಿದ್ರು ಲಾಸ್ಟ್ ಟೈಮು. ಈಗ 20 ರುಪೀಸ್. ಈಗ ಎಷ್ಟು ಮಾಡಿದ್ದಾರೆ ಗೊತ್ತಿಲ್ಲ. ಆ್ಯಂಡ್ ಅಲ್ಲಿ ನಾಗಂದು ಒಂದು ಕಾಣ್ತಿದೆಯಲ್ಲ ಆ ಎಂಟ್ರಿ, ಅಲ್ಲಿ ಹೋಗ್ಬೇಕು. ಬಟ್ ಅಲ್ಲಿಗೆ ಮೊಬೈಲ್ ಫೋನ್ ಏನೂ ಅಲೋ ಇಲ್ಲ. ಆ್ಯಂಡ್ ಎಲ್ಲ ಕೂರಕ್ಕೆಲ್ಲ ತುಂಬ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ. ಸೊ ಬನ್ನಿ ಈಗ ಹೋಗೋಣ.
ನಮ್ಮ ತಾರೆಲ್ಲ ನಮ್ಮಲ್ಲೇ ಇದೆ ಅಂತ.
ಎಸ್, ಈಗ ತಾನೇ ನಾವು ಹೊರಗಡೆ ಬಂದ್ವಿ. ಆ್ಯಂಡ್ ಅಲ್ಲೇ ರೆಡಿಯಾಗಿ, ಅಲ್ಲೇ ಸ್ನಾನ ಮಾಡಿ, ಅಲ್ಲೇ ನಾಗ ಭೈರವಿ, ಸಾರಿ, ಲಿಂಗ ಭೈರವಿ ಹತ್ರ ಧ್ಯಾನ ಮಾಡಿ, ಆಮೇಲೆ ರುದ್ರಾಕ್ಷಿ ಹಾಕ್ಸ್ಕೊಂಡು ನಾವು ಈಗ ಆದಿಯೋಗಿ ಹತ್ರ ಹೋಗಬೇಕು. ಸೊ ಇಲ್ಲೊಂದು ಸ್ವಲ್ಪ ಹೊತ್ತು ಫೋಟೋಶೂಟ್ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಆ್ಯಂಡ್ ನಮ್ಮ ಹೊಸ ಔಟ್ಫಿಟ್ ನಂದು, ಸಮೃತಂದು, ಸುಷ್ಮಂದು ತೋರಿಸ್ತೀನಿ. ಸುಷ್ಮಾ ಫ್ರೀ ಆಗಿಲ್ಲ, busy ಇದ್ದಾರೆ.
This is my new ರುದ್ರಾಕ್ಷಿ, ಫಸ್ಟ್ ಟೈಮ್ ವೇರ್ ಮಾಡಿರೋದು. ಆ್ಯಕ್ಚುಲಿ ನಾನು ಯಾವತ್ತೂ ವೇರ್ ಮಾಡಲಿಲ್ಲ, ಫಸ್ಟ್ ಟೈಮ್ ರುದ್ರಾಕ್ಷಿ ಹಾಕೊಂಡಿರೋದು.
ಗೌಡ್ರ ಹುಡುಗಿನ ಲಿಂಗಾಯತ್ ಹುಡುಗಿ ಮಾಡಿದ್ದೀವಿ ರುದ್ರಾಕ್ಷಿ ಹಾಕ್ಸ್ಬಿಟ್ಟು. ನಂದು ಡ್ರೆಸ್ ತೋರಿಸು, ಔಟ್ಫಿಟ್ ಹೇಗಿದೆ ಅಂತ ತೋರಿಸ್ತಾಳೆ ರೀ.
ಸಿ, ಇದು ಸಂಧ್ಯಾಕ್ಕೊಂದು ನ್ಯೂ ಔಟ್ಫಿಟ್. ಇದು ಎಸ್ಟರ್ಡೇ ಈಶಾಗ್ ಹೋಗ್ಬೇಕು ಅಂತಾನೆ ಬೈ ಮಾಡಿದ್ದು ಔಟ್ಫಿಟ್ಟು.
ಎಸ್, ಇದು ಸಮೃತನ ಔಟ್ಫಿಟ್ಟು. ಅವಳು ಈಶಾಗ್ ಬರಬೇಕು ಅಂತ ಫ್ಲಿಪ್ಕಾರ್ಟಲ್ಲಿ ಬುಕ್ ಮಾಡಿ ತೊಗೊಂಡಿದ್ದಾಳೆ. ಚೆನ್ನಾಗಿ ಅನಿಸ್ತಿದ್ಯಾ ನೋಡಿ ಹೇಳಿ.
ಸಾಕಲ್ಲ?
ಹಾಂ, ಸೊ ನಾವೀಗ ಫೋಟೋಸ್ ಎಲ್ಲ ತೆಕ್ಕೊಂಡ್ವಿ ಒಂದಷ್ಟು ಅಲ್ಲಿ ಫ್ರಂಟಲ್ಲಿ ಎಂಟ್ರೆನ್ಸ್ ಹತ್ರ.
ಈಗ ಓಕೆ ಅಲ್ವಾ?
ಈಗ ಬುಲ್ಲಕಾಟಲ್ಲಿ ನಾವು ಆದಿಯೋಗಿ ಹತ್ರ ಹೋಗ್ತಾ ಇದ್ದೀವಿ. ಸೊ ಬನ್ನಿ, ನಿಮ್ಮನ್ನು ನಾನು ಬುಲ್ಲಕಾಟ್ ರೈಡಲ್ಲಿ ಕರ್ಕೊಂಡು ಹೋಗ್ತೀನಿ ಇವತ್ತು. ಆ್ಯಂಡ್ ನನ್ನ ಇಯರಿಂಗ್ಸ್ ಹೆಂಗೆ ಕಾಣ್ತಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ, ಆಯಿತಾ? ಸೊ ಬುಲ್ಲಕಾಟ್ ರೈಡ್ ಹೋಗೋಕ್ಕೆ ಪರ್ ಹೆಡ್ 10 ರುಪೀಸ್ ಇಲ್ಲಿ ಟಿಕೆಟ್ ತೊಗೊಳ್ಬೇಕು. Then ಇದೇ ಬುಲ್ಲಕಾಟಲ್ಲಿ ನಾವು ರೈಡ್ ಹೋಗ್ತಾ ಇರೋದೀಗ. ಅಮ್ಮ, ಎಲ್ಲ ಆಲ್ರೆಡಿ ಕೂತ್ಬಿಟ್ಟಿದ್ದಾರೆ ನಮ್ಮ ಗರ್ಲ್ಸ್. ವೆರಿ ಗುಡ್, ಈಗ ಕಲ್ತ್ಕೊಂಡ್ರು. ಹೇಗೆ ಮಾಡಬೇಕು? ನಮಸ್ಕಾರ.
ನಮಸ್ಕಾರ, ಬನ್ನಿ ಮೇಡಮ್, ಕೂತ್ಕೊಳ್ಳಿ.
ಸೊ ನನಗೆ ಇಲ್ಲಿ ಡಿವೋಟಿ ಥರ ಸೇರ್ಕೊಳ್ಳೋಕ್ಕೆ ತುಂಬ ಇಷ್ಟ. ಬಟ್ ಇವರಿಬ್ರು ಬೇಡ ಬೇಡ ಅಂತಿದ್ದಾರೆ. ಸೇರ್ಕೊಳ್ಳ ಏನು ಹೇಳಿ. ಇಲ್ಲಿ ಎಷ್ಟು ಚೆನ್ನಾಗಿದೆ ಅಂದರೆ ಜಾಗ ಎಲ್ಲ ತುಂಬ ದೊಡ್ಡದು ಮತ್ತು ಪೀಸ್ಫುಲ್ ಆಗಿರುತ್ತೆ. ಧ್ಯಾನ ಮಾಡೋಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. ಈಗ ಆದಿಯೋಗಿ ಹತ್ರ ಹೋಗ್ತಾ ಇದೀವಲ್ಲ, ಅಲ್ಲಿ ನೈಟ್ 7:30ಗೆ ಲೇಸರ್ ಶೋ ಇದೆ. ಸೊ ಲೇಸರ್ ಶೋ ಮುಗಿಸ್ಕೊಂಡು ನಾವು ಆಮೇಲೆ ಹೊರಡಬೇಕು. ನೈಟ್ ನಮಗೆ 10:30ಗೆ ಬಸ್ ಇದೆ. ಸೊ ಅಷ್ಟರೊಳಗೆ ನಾವು ಕೊಯಂಬತ್ತೂರು ರೀಚ್ ಆಗಬೇಕು. ಇಲ್ಲಿ ನೋಡಿ, ಈ ಥರ ತುಂಬ ಜನ ಇಲ್ಲಿ ಧ್ಯಾನ ಮಾಡ್ತಾನೆ ಇರ್ತಾರೆ. ಆ್ಯಂಡ್ ಅಲ್ಲಿ ಆದಿಯೋಗಿ ಸ್ಟ್ಯಾಚ್ಯೂ ಹತ್ರದಿಂದ ಆ್ಯಂಡ್ ಅಲ್ಲಿ ಧ್ಯಾನ ಲಿಂಗ ಇದೆಯಲ್ಲ, ಲಿಂಗ ಭೈರವಿ, ಅಲ್ಲಿಗೆ ಹೋಗಿ ಧ್ಯಾನ ಮಾಡ್ತಾ ಇರ್ತಾರೆ. ತುಂಬ ಜನ ಡಿವೋಟೀಸ್ ಇದ್ದಾರೆ. ಆ್ಯಂಡ್ ನಾವು ಹತ್ತತ್ರ ಈಗ ಆದಿಯೋಗಿ ಹತ್ರ ಹೋಗ್ತಾ ಇದ್ದೀವಿ. ಎಷ್ಟು ದೊಡ್ಡ ಜಾಗ ಇದೆ ನೋಡಿ. ತುಂಬ ಜನ ಏನಿಲ್ಲ, ತುಂಬ ಕ್ರೌಡ್ ಅನಿಸ್ತಾ ಇಲ್ಲ. ಸೊ ಪೀಸ್ಫುಲ್ ಆಗಿದೆ ಆ್ಯಂಡ್ ಬಿಸಿಲು ಕಡಿಮೆ ಇದೆ. ಇವತ್ತು ಮಳೆ ಸ್ವಲ್ಪ ನಮಗೆ ಅಲ್ಲಿ ಒಳಗಿದ್ದಾಗ ಮಳೆ ಬರ್ತಾ ಇತ್ತು. ಸೊ ಮಳೆ ಎಲ್ಲ ಮುಗಿದ್ಮೇಲೆ ನಾವು ಹೊರಗೆ ಬಂದ್ವಿ. ಈಗ ಆದಿಯೋಗಿ ಹತ್ರ ಹೋಗ್ತಾ ಇದೀವಿ. ಆ್ಯಂಡ್ ಬಿಸಿಲಿಲ್ಲ, ಆದರೂ ಹ್ಯೂಮಿಡಿಟಿ ನೋಡಿ ಎಷ್ಟು ಸ್ವೆಟ್ ಆಗ್ತಿದ್ದೀನಿ ಅಂತ. ನಾನಂತೂ ತುಂಬ ಸ್ವೆಟ್ ಆಗ್ತೀನಿ. ನೋಡಿ, ನಾವೆಲ್ಲ ಅವ್ರು ಸ್ವೆಟ್ ಆಗಲ್ಲ. ಸೊ ಎಲ್ಲರಿಗೂ ರುದ್ರಾಕ್ಷಿ ಮಾಲೆ ಹಾಕ್ಸಿ ಎಲ್ಲರನ್ನೂ ಲಿಂಗಾಯತರು ಮಾಡಿದ್ದೀನಿ ಇವರಿಬ್ರು. ಇವರಿಬ್ರು ಇನ್ನೂ ಚಿಚ್ಚಿ ಎಲ್ಲ ತಿನ್ನಂಗಿಲ್ಲ, ಲಿಂಗಾಯತರ ಥರ ಇರಬೇಕು. ಆಗಲ್ಲ ಅಂತಿದ್ದಾರೆ ನೋಡಿ ಇಲ್ಲಿ. ಶಿವನ ಕಣ್ ಕಿತ್ಕೊಳಕ್ ಹೇಳ್ಬಿಡ್ತೀನಿ ಇಲ್ಲೇ.
ನಾನು ಇದನ್ನ ತಿಂತೀನಿ, ಇದನ್ನ ಹಾಕೊಂಡೇ ತಿಂತೀನಿ, ಏನೂ ಪ್ರಾಬ್ಲಮ್ ಆಗಲ್ಲ.
ಅವ್ರು ಹೇಳಿದ್ದಾರೆ ಹಾಕೊಂಡು ತಿನ್ಬೋದು ನೋಡಿ, ಕಳ್ಳರು ಹಾಕೊಂಡು ತಿನ್ಬೋದು ರುದ್ರಾಕ್ಷಿನ ಅಂತ ಹೇಳ್ಬಿಟ್ರಂತೆ ಅವ್ರಿಗೆ. ತಡ, ನಾವ್ ಎಲ್ಲಿಗೆ ಬಂದ್ವಿ ನೋಡಿ ಇಲ್ಲಿ. ಶಿವನ ಬ್ಯಾಕ್ ಸೈಡ್ ಅಲ್ಲಿ ಇದೀವಿ, ಬ್ಯಾಕ್ ವ್ಯೂ ಅಲ್ಲಿ ಇದೀವಿ ನಾವು. ಸೊ ಫ್ರಂಟಿಗೆ ಹೋಗ್ತೀವಿ. ಬಟ್ ವೆದರ್ ಅಂತೂ ಸಖತ್ ಚೆನ್ನಾಗಿದೆ. ಅಂಡ್ ನೋಡಿ ಸುತ್ತಮುತ್ತ ಎಲ್ಲ ಫುಲ್ ಏನು ಬೆಟ್ಟಗಳು. ಕೋಣನ ಅಂತ. So we reached. ಸೈಡಿಂದ ನೋಡಿ ಶಿವ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ. ಫುಲ್ ಕ್ಲೀನ್ ಆಗಿದೆ, ಮಳೆ ಬಂದು ತುಂಬ ಕ್ಲೀನ್ ಆಗಿದೆ. ಆ್ಯಂಡ್ ರುದ್ರಾಕ್ಷಿ ಮಾಲೆ ಎಷ್ಟು ದೊಡ್ಡದಿದೆ ಅಂತ ನಾನು ನಿಮಗೆ ಹತ್ರಕ್ಕೆ ಹೋಗಿ ತೋರಿಸ್ತೀನಿ.
ಸೊ ಶಿವನ ಹತ್ರನೇ ಬಂದ್ವಿ. ಈಗ ಹೋಗಿ ಧ್ಯಾನ ಮಾಡಿ ಸ್ವಲ್ಪ ಹೊತ್ತು ಅಲ್ಲಿ ಪೂಜೆ ಎಲ್ಲ ಮಾಡಿ ಆಮೇಲೆ ಒಂದಷ್ಟು ಫೋಟೋ ಶೂಟ್ ಮಾಡ್ಕೊಳ್ಬೇಕು. ಸೊ ಬನ್ನಿ ಹೋಗೋಣ.
ನಾವು ಹೋದಾಗ ಸಂಜೆ ಆಗಿತ್ತು, 5:30 ನಾವು ಅಲ್ಲಿಗೆ ಹೋದಾಗ. ಸೊ ಜನ ಏನು ತುಂಬ ಇರಲಿಲ್ಲ. ಆಮೇಲೆ ಆಮೇಲೆ ಜನ ಬರ್ತಾರೆ, ಏಕೆಂದರೆ ಲೇಸರ್ ಶೋ ಸ್ಟಾರ್ಟ್ ಆಗುತ್ತಲ್ಲ ಆವಾಗ. ಆ್ಯಂಡ್ ಈಗ ನಾವು ಒಂದಷ್ಟು ಫೋಟೋಶೂಟ್ ಎಲ್ಲ ಮಾಡ್ಕೋಬೇಕು. ಆ್ಯಂಡ್ ಅಲ್ಲಿ ಒಂದು ಡಿಸ್ಪ್ಲೇಲಿ ತೋರಿಸ್ತಾ ಇರ್ತಾರೆ, ಒಳಗಡೆ ಅಲ್ಲಿ ಏನೇನಿದೆ, ಯಾವ್ಯಾವ ದೇವರಿದೆ ಅಂತೆಲ್ಲ ತೋರಿಸ್ತಾ ಇರ್ತಾರೆ.
ಆಗಿ ಅದು ನಾವು ಕಾಣ್ತೀವಿ.
ತುಂಬ ಮಳೆ ಬರ್ತಾ ಇದೆ. ಸೊ ಅದಕ್ಕೆ ಲೇಸರ್ ಶೋ ಸ್ಟಾರ್ಟ್ ಮಾಡಿಲ್ಲ, ಮಳೆ ನಿಂತರೆ ಸ್ಟಾರ್ಟ್ ಮಾಡ್ತಾರಂತೆ. ನಾವಿಲ್ಲೇ ಸ್ನ್ಯಾಕ್ಸ್ ತಿನ್ನೋಣ ಅಂತ ಬಂದ್ವಿ. ನಾವು ಮ್ಯಾಗಿ ತಿಂದು ಆಮೇಲೆ ಕಾಫಿ ಕುಡಿದ್ವಿ. ಸೊ ಮಳೆನೇ ಕಡಿಮೆ ಆಗ್ತಿಲ್ಲ, ಮಳೆ ಕಡಿಮೆ ಆದರೆ ಸಾಕು ಅನ್ನೋ ಥರ ಆಗಿದೆ. ಆ್ಯಂಡ್ ನಗೆಟ್ಸ್ ತಿಂದ್ವಿ, ಚೆನ್ನಾಗಿತ್ತು. ಆ್ಯಂಡ್ ಇಲ್ಲೆಲ್ಲೂ ಚಾರ್ಜ್ ಹಾಕೊಡಲ್ಲ, ಅದೊಂದೇ ಮೇಯ್ನ್ ಪ್ರಾಬ್ಲಮ್. ಇಲ್ಲಿ ಚಾರ್ಜಿಂಗ್ ಯೂನಿಟ್ ಎಲ್ಲೂ ಇಲ್ಲ. ಸೊ ನೀವೇನಾದರೂ ಈಶಾ ಪ್ಲ್ಯಾನ್ ಮಾಡ್ತಿದ್ರೆ ಪವರ್ ಬ್ಯಾಂಕ್ ತಗೊಬರೋದು ಒಳ್ಳೆಯದು. ಸೊ ಇಲ್ಲಿ ಯಾರೂ ಚಾರ್ಜ್ಗೆ ಹಾಕೊಡ್ಲಿಲ್ಲ. ಲಾಸ್ಟಿಗೆ ರಿಕ್ವೆಸ್ಟ್ ಮಾಡಿಕೊಂಡು ಬಸ್ಸಿಗೆ ಹೋಗಬೇಕು ಅಂತ ಹೇಳಿದ್ಕೆ ಲಾಸ್ಟಿಗೆ ಒಂದು 2 ಶಾಪಲ್ಲಿ ನಾವು ಚಾರ್ಜ್ ಮಾಡ್ಕೊಂಡಿದ್ದೀವಿ. ಈಗ ಲೇಸರ್ ಶೋ ಸ್ಟಾರ್ಟ್ ಆದರೆ ಹೋಗ್ತೀವಿ, ಇಲ್ಲ ಅಂದರೆ ಡೈರೆಕ್ಟು ಬಸ್ ಹತ್ತುತ್ತೀವಿ.
ನೀವು 9:30ಗೆ ಬಸ್ ಐತೆ, ಮಳೆ ಬರ್ತೈತೆ ಅಂತ ಸುಮ್ ಕೂತಿದ್ವು ಇಲ್ಲೇ.
ಎಲ್ಲೋಗಿದ್ದಾರೆ? ದೀಪು ಕಾಲ್ ಮಾಡಿದ್ದಾರೆ ಸಮೃದ್ಧಂಗೆ, ಸೊ ಮಾತಾಡ್ತಾ ಇದ್ದಾಳೆ.
ಹಾ, ಸೂಪರ್ ಆಗಿತ್ತು.
ತಮಿಳ್ನಾಡಿಗೆ ಬಂದು ಇಷ್ಟು ಬೆಳ್ಳಗೆ ಕಾಣ್ತಾ ಇದ್ದೀನಿ ಅನಿಸ್ತಿದೆ ನನಗೆ, ಅಲ್ವಾ? ನಾವೆಲ್ಲ ಬೆಳ್ಳಗೆ ಕಾಣ್ತಾ ಇದ್ದೀವಿ ನೋಡಿ.
ಫೋನ್ ಎಲ್ಲ ಸ್ವಿಚ್ ಆಫ್ ಆಗಿ ಸತ್ತೋಗಿ ಈಗ ಫೋನಲ್ಲಿ ಚಾರ್ಜ್ ಮಾಡಿಸಿ ಬೇಡ್ಕೊಂಡು ಬೇಡ್ಕೊಂಡು ಚಾರ್ಜ್ ಮಾಡ್ತಿದ್ವಿ.
ನಾನು ಬೆಳ್ಳಗಿದ್ದೀನಿ, ಸುಷ್ಮಾನು ಬೆಳ್ಳಗಿದ್ದಾಳೆ, ಎಲ್ಲರೂ ಬೆಳ್ಳಗೆ ಕಾಣ್ತಾ ಇದ್ದೀವಿ.
ಎಲ್ಲಿ ಚಾರ್ಜರ್?
ಸೊ ಅಲ್ಲಿ ಸ್ನ್ಯಾಕ್ಸ್ ಎಲ್ಲ ತಿನ್ಕೊಂಡು ನಾವು ಇಲ್ಲಿ ಬಂದ್ವಿ. ಸೊ ಸಿಕ್ಕಾಪಟ್ಟೆ ಮಳೆ ಬರ್ತಿತ್ತು ಇದಕ್ಕಿಂತ ಮೊದಲು. ಆಮೇಲೆ 7:45ಗೆಲ್ಲ ಮಳೆ ಸ್ವಲ್ಪ ಕಡಿಮೆ ಆಯಿತು. ಆಮೇಲೆ ಲೇಸರ್ ಶೋ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ರು. ಅದಕ್ಕೆ ನಾವು ಬಂದು ಇಲ್ಲಿ ವೆಯ್ಟ್ ಮಾಡ್ತಾ ಇದ್ವಿ. ಆ್ಯಂಡ್ ಲೇಸರ್ ಶೋನು ಇನ್ನೇನು ಸ್ಟಾರ್ಟ್ ಆಗುತ್ತೆ, ಬಟ್ ಇಲ್ಲಂತೂ ಮಳೆ ಹೆಂಗೆ ಬರುತ್ತೆ ಅನ್ನೋದೇ ಗೊತ್ತಾಗಲ್ಲ. ನಾವು ಮಧ್ಯಾಹ್ನ ಅಲ್ಲಿ ಒಳಗಿದ್ವಲ್ಲ, ಅಲ್ಲೂ ಅಷ್ಟೇ ಸಿಕ್ಕಾಪಟ್ಟೆ ಮಳೆ ಬರ್ತಾಯಿತ್ತು. ಆ್ಯಂಡ್ ಒಳಗಡೆ ಅಲ್ಲಿ ಹೋದಾಗ ಅಲ್ಲಿ ಲಿಂಗ ಭೈರವಿ ಅಂತ ಇದೆ. ಸೊ ಅಲ್ಲೋಗಿ ನಾವು ಪ್ರೇ ಮಾಡ್ಬೋದು ಕೂತ್ಕೊಂಡು. ಆಮೇಲೆ ಇನ್ನೊಂದು ಹೋಲಿ ಡಿಪ್ ಇದೆ, ಅದು ಬಂದು ಚಂದ್ರಕುಂಡ್ ಮತ್ತು ಸೂರ್ಯಕುಂಡ್ ಅಂತ. ಸೊ ಅಲ್ಲಿಗೂ ಹೋಗಿ ನಾವು ಸ್ನಾನ ಮಾಡಿ ಬಂದ್ವಿ. ಆ್ಯಂಡ್ ಅದಂತೂ ಎಷ್ಟು ರಿಫ್ರೆಶಿಂಗ್ ಗೊತ್ತಾ, ಸಕ್ಕತ್ತಾಗಿರುತ್ತೆ ಅಲ್ಲಿ ಸ್ನಾನ ಮಾಡೋಕ್ಕೆ. ಸೊ ಅಲ್ಲಿ ಹೋಗಿ ಬಂದು ಆಮೇಲೆ ನಾವು ರೆಡಿಯಾಗಿ ಇಲ್ಲಿ ಈಶಾ ಹತ್ರ ಬಂದಿರೋದೀಗ.
कालो न जानाति तव समापनम्। दृष्टो मया तव महाकारः Yogeshwara Kala Kala Yogeshwara Kala Kala.
So show ನಡೀತಾ ಇತ್ತು. ನಡೆಯುವಾಗಲೇ ಮಧ್ಯದಲ್ಲಿ ಒಂದು ಸ್ವಲ್ಪ ಪಿರಿ ಪಿರಿ ಮಳೆ ಸ್ಟಾರ್ಟ್ ಆಯಿತು. ಆವಾಗ ಇನ್ನೂ ಶೋ ನಡೀತಾನೆ ಇತ್ತು. ಆಮೇಲೆ ಆಮೇಲೆ ಒಂದೇ ಸತಿ ಸಖತ್ ಜೋರು ಮಳೆ ಸ್ಟಾರ್ಟ್ ಆಯಿತು.
Over 15,000 years ago, a being appeared in the upper regions of Himalayas.
ಎಲ್ಲೂ ಅಲ್ಲಿ ನಿಲ್ಲಕ್ಕೆ ವ್ಯವಸ್ಥೆನೇ ಇಲ್ಲ. full ಖಾಲಿ ಜಾಗ, ಎಲ್ಲಿ ನಿಲ್ಲಕ್ಕೂ ಇಲ್ಲ.
No one knew who he was, where he came from.
ಒಂದು ಚಿಕ್ಕ ಚಿಕ್ಕದು ಒಂಥರ ಹಟ್ ಥರ ಇದೆ, ಅಲ್ಲಿ ಹೋಗೋಕ್ಕೂ ಜನ ಇಷ್ಟು ಜನ ಇಲ್ಲ, ಎಲ್ಲೂ ಹೋಗ್ತಾರೆ.
The origins of this spectacular being were unknown.
ಲಾಸ್ಟಿಗೆ ಒಂದು ಕಡೆ ಹೋಗಿ ನಾವು ನಿಂತ್ಕೊಂಡ್ವಿ. ಆದರೂ ಫುಲ್ಲು ವೆಟ್ಟಾಗಿದ್ವಿ. ಎಷ್ಟು ಅಂದರೆ ಹಾಗೆ ನಾವು ಸ್ನಾನ ಮಾಡಿ ಬಟ್ಟೆ ಸಮೇತ ಸ್ನಾನ ಮಾಡಿ ಎದ್ದಷ್ಟು ನಾವು ಫುಲ್ ವೆಟ್ಟಾಗಿದ್ವಿ.
But when his ecstasy allowed some movement, he danced wildly.
ಲಾಸ್ಟಿಗೆ ಅಲ್ಲಿ ಹೋಗಿ ನಿಂತ್ಕೊಂಡ್ವಿ. ಅಂತೂ ಎಂಥ ಮಳೆ ಅಂದರೆ ಗುಡುಗು ಮಿಂಚು, Mobile ಎಲ್ಲ ವೆಟ್ಟು, ಎಲ್ಲ ಪ್ರತಿಯೊಂದು ನಮ್ಮ ಬಟ್ಟೆ ಬ್ಯಾಗು ಎಲ್ಲ ಫುಲ್ಲು ನೀರಾಗಿತ್ತು. ಲಾಸ್ಟಿಗೆ ಅಲ್ಲಿ ಒಂದು 15 ಮಿನಿಟ್ಸ್, ಒಂದು 20 ಮಿನಿಟ್ಸ್ ಮೇಲೆ ನಿಂತಿದ್ವಿ. ಅಂತೂ ಮಳೆ ಕಡಿಮೆನೇ ಆಗಲಿಲ್ಲ. ಲಾಸ್ಟಿಗೆ ಮತ್ತೆ ಪುನಃ ನಾವು ಅದೇ ಮಳೇಲಿ ಹೊರಟ್ವಿ.
When intensity
ಇನ್ನ ಇತ್ತು ಶೋ ನೋಡಕ್ಕೆ ಹೋದ್ವಿ, ಅಲ್ಲಿ ಮಳೆ ಬಂದು ನಾವು ನೆಂದು ಫುಲ್ಲು. ನೋಡಿ ಮಳೆ ಸ್ಟಾರ್ಟ್ ಆಯ್ತು, ಬನ್ನಿ ಬೇಗ ಹೋಗೋಣ.
ಎಲ್ಲಿಗಮ್ಮ ಹೋಯ್ತಿದ್ಯಾ? ಟಾಂಗ ಬರೋದ್ ಬೇಡ್ವಾ?
ಟಾಂಗ ಬರಲ್ಲ, ನಾವೇ ಹೋಗ್ಬೇಕೀಗ ಅಲ್ಲಿಗೆ.
ಅಷ್ಟೂರ ಫುಲ್ ನೆಂದೋಗ್ತೀವಿ ಈಗ ಪುನಃ.
ಹಾ ಇಲ್ಲೇ ಇಲ್ಲ, ನಿಯರ್ ಬಂದ್ವಿ ನಾವು ಆಲ್ರೆಡಿ. ಫಾಸ್ಟಾಗಿ ಹೋಗ್ಬಿಡೋಣ ಬನ್ನಿ. ಮಳೆ ಗುಡುಗು ಮಿಂಚು ಎಲ್ಲ ಬರ್ತಾ ಇದೆ. ಸೊ ಆ ಮಳೆಲೇ ಹೇಗೋ ಬಂದ್ವಿ. ಬರ್ತಿದ್ದಾಗೆ ನಮಗೆ ಬಸ್ ಸಿಕ್ತು. ಅದೊಂದು ದೇವ್ರ ಕೃಪೆ ಅಂತ ಹೇಳ್ಬೋದು. ಯಾಕೆಂದರೆ ಈ ಬಸ್ ಸಿಕ್ಕಿಲ್ಲ ಅಂದಿದ್ರೆ ನಮಗೆ ನಾವು ರಿಟರ್ನ್ ಬರೋ ಬಸ್ನ ಕ್ಯಾಚ್ ಮಾಡೋಕ್ಕಾಗ್ತಿರ್ಲಿಲ್ಲ. ಸೊ ನಾವು ಅಲ್ಲೇ ಬಾಕಿ ಆಗ್ತಿದ್ವಿ. ಆ್ಯಂಡ್ ನೆಕ್ಸ್ಟ್ ಬಸ್ಸಿಗೆ ಬರಬೇಕಿತ್ತು. ಸುಮ್ಮನೆ ದುಡ್ಡು ಕಟ್ಟಿದ್ದೆಲ್ಲ ವೇಸ್ಟ್ ಆಗ್ತಿತ್ತು. ಆ್ಯಂಡ್ ಎಷ್ಟು ಟ್ರಾಫಿಕ್ ಅಂದರೆ ಸಿಕ್ಕಾಪಟ್ಟೆ traffic. Bye bye Coimbatore, until next time.
Bye.
So ನಾವು ಬಸ್ ಹತ್ತಿದ್ದೀವಿ. 10:30ಗೆ ಬಸ್ ಇತ್ತು. ಮಾರ್ನಿಂಗ್ ರೀಚ್ ಆಗುತ್ತೆ. ಈಗ ಒಳ್ಳೆ ನಿದ್ದೆ ಮಾಡಬೇಕು. ಊಟ ಮಾತ್ರ ಮಾಡಿಲ್ಲ. ಸೊ ಏನಾಯಿತು ಏನು ಅಂತ ನಾನು ಸ್ಟೋರಿ ನೆಕ್ಸ್ಟ್ ಹೇಳ್ತೀನಿ. ಇವತ್ತು ರಾತ್ರಿ ಊಟ ನಮಗೆ ಬಿಸ್ಕೆಟು ಬಾಳೆಹಣ್ಣು ಅಷ್ಟೇ, ಇನ್ನೇನು ತಂದಿಲ್ಲ. ಸೊ ನಾವು ಕೊಯಂಬತ್ತೂರು ಈಶಾಯಿಂದ ಕೊಯಂಬತ್ತೂರು ರೀಚ್ ಆಗೋಕ್ಕೆ ಬಸ್ಸು ತುಂಬ ಟೈಮ್ ತೊಗೊಳ್ತು. ಯಾಕೆಂದರೆ ಸಿಕ್ಕಾಪಟ್ಟೆ ಮಳೆ, ಯಪ್ಪ ಕಂಟಿನ್ಯೂಸ್ ಹಾಫ್ ಆನ್ ಅವರ್ ಮಳೆ ಹೊಡಿತು. ಹಾಗಾಗಿ ನಮಗೆ ಬಸ್ಸು ತುಂಬ ಲೇಟು ಮತ್ತು ಸಿಕ್ಕಾಬಟ್ಟೆ ಟ್ರಾಫಿಕ್. ಇಲ್ಲಿ ಎಷ್ಟು ಟ್ರಾಫಿಕ್ ಅಂದರೆ ಬ್ಯಾಂಗ್ಳೂರ್ ಟ್ರಾಫಿಕ್ ಥರ ಇದೆ ಕೊಯಂಬತ್ತೂರಲ್ಲಿ. ಸೊ ನಾವು ಟ್ರಾಫಿಕಲ್ಲಿ ಅಲ್ಲಿಂದ ಇಲ್ಲಿಗೆ ಬರೋತ್ತಿಗೆ 1.5 ಅವರ್ ಮೇಲೆ ತಗೊಳ್ತು.
2 hours.
2 hours ಆಯಿತಾ? 2 ಅವರ್ಸ್ ತಗೊಳ್ತು. ಆಮೇಲೆ ಗುರುಗೆ ಫೋನ್ ಮಾಡಿ, ಗುರು ಗೊತ್ತಿರೋರೊಬ್ರು ಮನೆಗೆ ಹೋಗಿ ಫುಲ್ಲು ವೆಟ್ಟಾಗಿದ್ವಿ. ನಮ್ಮ ಡ್ರೆಸ್ಸು ಮಾರ್ನಿಂಗ್ ಹಾಕಿದ ಬಟ್ಟೆನೆ ಮತ್ತೆ ಪುನಃ ಅವ್ರ ಮನೆಗೆ ಹೋಗಿದ್ವಿ. ಎಷ್ಟು ಚೆನ್ನಾಗಿತ್ತು ಮನೆ. ನಮಗೆ ಟೈಮ್ ಇರಲಿಲ್ಲ, ನಾವು ಹಾಫ್ ಆನ್ ಅವರಲ್ಲಿ ರೆಡಿಯಾಗಿ ರಿಟರ್ನ್ ಬರಬೇಕಿತ್ತು. ಸೊ ಅವ್ರ ಮನೆಗೆ ಹೋಗಿ ನಾವು ರೆಡಿಯಾಗಿ ನಾವು ರಿಟರ್ನ್, ಅವರೇ ನಮ್ಮನ್ನ ಇಲ್ಲಿಗೆ ಬಸ್ ಸ್ಟಾಪಿಗೆ ಡ್ರಾಪ್ ಮಾಡಿದ್ರು. ತುಂಬ ಚೆನ್ನಾಗಿ ನಮ್ಮನ್ನು ನೋಡಿಕೊಂಡ್ರು. ಊಟ ಮಾಡೋಕ್ಕೆ ಅವ್ರು ಹೇಳಿದ್ರು, ಬಟ್ ಅವ್ರ ಮನೆ ಟೈಮ್ ಇರಲಿಲ್ಲ ನಮಗೆ, ಹಂಗಾಗಿ ಊಟ ಮಾಡಲಿಲ್ಲ ನಾವು. ಇಲ್ಲ ಊಟ ಅವ್ರ ಮನೇಲೇ ಮಾಡ್ಬೋದಿತ್ತು. ಫಸ್ಟು ನಾವು ಹೇಳೋಕ್ಕೂ ಹೋಗಲಿಲ್ಲ ಅವ್ರಿಗೆ ಊಟ ಮಾಡಿಲ್ಲ ಅಂತ. 10 ಮಿನಿಟ್ಸಲ್ಲಿ ಅವ್ರ ಮನೆಗೆ ಹೋಗಿ, ಅವ್ರದ್ದೇ ಅಪಾರ್ಟ್ಮೆಂಟ್ ಅಂತೆ ಅದು. ಸೊ ಅವ್ರದ್ದು ಅಪಾರ್ಟ್ಮೆಂಟ್ ಹೋಗಿದ್ವಿ. ಮನೆ ಅಂತೂ ತುಂಬಾ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ನೋಡಿಕೊಂಡ್ರು. ಸೊ ಅವ್ರ ಮನೆಯಿಂದ ಬಂದು ರೆಡಿಯಾಗಿ ಈಗ ಹೋಗ್ತಾ ಇದ್ದೀವಿ ಮೈಸೂರಿಗೆ. ಸೊ ಬೆಳಗ್ಗೆ ಸಿಗೋಣ, ಬಾಯ್ ಬಾಯ್.
ಸೊ ಅಲ್ಲಿಂದ ಹೊರಟ ಮೇಲೆ ನನ್ನ ಮೊಬೈಲ್ ಸ್ವಿಚ್ ಆಫ್ ಆಯಿತು, ಚಾರ್ಜ್ ಜಾಸ್ತಿ ಹಾಕ್ಕೊಂಡಿರಲಿಲ್ಲ ಆ್ಯಂಡ್ ಪವರ್ ಬ್ಯಾಂಕ್ ಮರ್ತೋಗ್ಬಿಟ್ಟಿದ್ವಿ ನಾವು. ಆ್ಯಂಡ್ ಅಲ್ಲಿಂದ ಹೊರಟ ಮೇಲೆ ನಾವು ಬೆಳಗಿನ ಜಾವ 4 ಗಂಟೆಗೆ ರೀಚ್ ಆಗೋದು, 4:30 ಹಂಗೆ ರೀಚ್ ಆಗ್ತೀವಿ. ಆಮೇಲೆ ಸುಷ್ಮಾ ಅಲ್ಲಿಂದ ಕುಶಾಲನಗರ್ ಹೋಗಿ ನೆಕ್ಸ್ಟ್ ಡೇ ಸ್ಯಾಟರ್ಡೇ ಇತ್ತು, ಅವತ್ತು ಡ್ಯೂಟಿ ಮಾಡೋದು ಅಂತೆಲ್ಲ ಅಂದ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡು ಹೋಗಿದ್ದು. ಬಟ್ ಏನಾಯಿತು ಅಂದರೆ ಮಧ್ಯದಲ್ಲಿ ಒಂದು 1:30 ಅನಿಸುತ್ತೆ ಮಿಡ್ ನೈಟು, ಆವಾಗ ಜೋರಾಗಿ ಬ್ಲಾಸ್ಟ್, ಏನೋ ಬ್ಲಾಸ್ಟ್ ಆದಂಗೆ ಸೌಂಡ್ ಆಯಿತು. ನೋಡಿದ್ರೆ ಟೈಯರ್ ಪಂಚರ್ ಆಗಿದಂತೆ. ಸ್ಪೀಡಲ್ಲಿದ್ದಾಗ ಜೋರು ಸೌಂಡ್ ಬರುತ್ತಂತೆ. ನಾವು ಏನೋ ಆಯಿತು ಅಂತ ಗಾಬರಿ ಆಗಿಬಿಟ್ವಿ. ಆಮೇಲೆ ಅವರು ಟೈಯರ್ ಎಲ್ಲೋ ಸರ್ವಿಸ್ ಸ್ಟೇಷನ್ಗೆ ಹೋಗಿ ಪಂಚರ್ ಹಾಕ್ಸಿ ಗಾಡಿ ಎಲ್ಲ ರೆಡಿ ಆಗೋತ್ತಿಗೆ ಲೇಟ್ ಆಯಿತು. ಆ್ಯಂಡ್ ಮೈಸೂರು ರೀಚ್ ಆಗಿದ್ದು ನಾವು ಬೆಳಗಿನ ಜಾವ 7:30 ಆಗಿತ್ತು. 7:30ಗೆ ರೀಚ್ ಆದಮೇಲೆ ಇನ್ನು ಹೋಗಿ ಡ್ಯೂಟಿಗೆ ಹೋಗೋಕ್ಕಾಗಲ್ಲ ಅಂತ ಸುಷ್ಮಾ ರಜೆ ಮಾಡಿದ್ರು ಅವತ್ತೂ ಸ್ಯಾಟರ್ಡೆ. ಆಮೇಲೆ ನಮ್ಮ ಮನೆಗೆ ಬಂದು ಸ್ವಲ್ಪ ಹೊತ್ತಿದ್ದು ಮಧ್ಯಾಹ್ನ ಮೇಲೆ ನಾನು ಸುಷ್ಮಾ ಇಬ್ಬರು ಕುಶಾಲನಗರ ಹೊರಟ್ವಿ.
ಸೊ ಇಲ್ಲಿಗೆ ನಾನು ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಹೆಲ್ಪ್ಫುಲ್ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆ್ಯಂಡ್ ಈಶಾಗೆ ಹೋಗೋಕ್ಕೆ ನೀವು ಅಕ್ಟೋಬರ್, ನವಂಬರ್, ಡಿಸೆಂಬರಲ್ಲಿ ಹೋಗಬೇಡಿ, ಯಾಕಂದರೆ ಮಳೆ ಇರುತ್ತಂತೆ ಅಲ್ಲಿ ಅವರೊಬ್ಬರು ಹೇಳಿದ್ರು. ಸೊ ಜಾನ್ವರಿ ಮೇಲೆ ಹೋದರೆ ಚೆನ್ನಾಗಿರುತ್ತಂತೆ, ಆ ಟೈಮಿಂಗ್ಸ್ ನೋಡ್ಕೊಂಡು ಹೋಗಿ. ಆ್ಯಂಡ್ ಲೇಸರ್ ಶೋ ಅಂತೂ ಮಿಸ್ ಮಾಡಲೇಬೇಡಿ, ತುಂಬಾ ಚೆನ್ನಾಗಿರುತ್ತೆ. ಎಷ್ಟು ಚೆನ್ನಾಗಿ ನಾವು ಹೋಗಿದ್ದಿನ ಅಂತೂ ಫುಲ್ಲು ಗುಡುಗು ಮಿಂಚು ಎಲ್ಲ ಇತ್ತಲ್ಲ, ಸೊ ಆ ಲೈಟ್ನಿಂಗ್ ಬರೋದು ಎಷ್ಟು ಚೆನ್ನಾಗಿ ಕಾಣ್ತಿತ್ತು ಗೊತ್ತಾ. ಸೊ ನಾವಂತೂ ಈ ಡೇನ ತುಂಬ ಎಂಜಾಯ್ ಮಾಡಿದ್ವಿ, ತುಂಬ ಅಂದರೆ ತುಂಬಾ ಎಂಜಾಯ್ ಮಾಡಿದ್ವಿ. ಮೂರೇ ಜನ ಹೋದ್ರೂ ಸಖತ್ ಎಂಜಾಯ್ ಮಾಡಿದ್ವಿ. ಸೊ ನಿಮಗೂ ಎಲ್ಲ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನೀವು ಎಲ್ಲ ಒಂದ್ಸತಿ ವಿಸಿಟ್ ಮಾಡಿ ಬನ್ನಿ. Thank you for watching.